ಅಲ್ಲ ಕಣೆ ಭಾಗ್ಯ, ಆಗ್ಲೇ ಆ ಕಡೆ ಸಾಲ್ಗೆ ಹೋಗ್ಬಿಟ್ಟೆನೆ ಹೂ ಕುಯ್ಯಕ. ಏ ಪಟಪಟ್ನ ಕುಯ್ಕ ಬರ್ರವ ಬೋರಮ್ಮ, ಸುಮ್ಮನೆ ಬಯಸಿಲ್ಲ ಬೈತಾಳ. ಪಟಪಟ್ನ ಹೂ ಕುಯ್ಕೊಂಬರ್ರಿ.
ಅದೆಲ್ಲ ಸರಿ ಕಣೆ ಬೆಂಕಿಲತ್ತ, ನಿಮ್ದೇನೋ ಶೇಂಗಾ ತೀರ್ಸೋಗವೆ ಅಂತಿದ್ದಲ್ಲ, ನನ್ಗೂ ಹುಷಾರಿಲ್ದಂಗ ಮರ್ತ್ಕೊಂಡೋಗ್ಬಿಟ್ಟಿದಿ. ಸಿಕ್ಕುದ್ವೇನ ನಿಮ್ ಶೇಂಗಾ?
ಅದ್ಯಾವ ಮುಂಡೆ ಕತ್ಕೊಂಡು ಹೋಗೋರ ಗೊತ್ತಿಲ್ಲ ಕಣಕ, ಅವ್ರ ಕೈ ಕಾಲು ಸೇದೋಗ ಬರ್ಬಾರ್ದು ಬರೋಕ. ಹೆಂಗ್ ಕತ್ಕೊಂಡು ಹೋದ್ರೆ ಹೆಂಗ್ ಬಿಟ್ರು ನೋಡು. ಈಡ್ ದಿನ ಆಯ್ತು ಇನ್ನೂ ಸಿಕ್ಕಿಲ್ಲ. ನಾವು ಆ, ಎಲ್ಲ ಕಡೆ ಕೇಳಿದ್ವು, ನಿಮ್ಮ ಮಟ್ಟಿಯಾಗ ಅವ್ರ ಕಳ್ರು, ನಿಮ್ಮ ಮಟ್ಟಿಯಾಗ ಅವ್ರ ಅಂದ್ರೆ ನಾನು ನನ್ನ ಗಂಡ ನಮ್ಮ ಅತ್ತೆ ನನ್ನ ನಮ್ಮ ವಾರ್ಗಿತ್ತಿ ಮ ಇದು ನನ್ನ ಸೌತಿ ಮಕ್ಳು ಇರೋದು. ಹಾಂ, ನನ್ನ ಮಕ್ಳು ಅಂತ ಅನ್ಕೊಂಡಿನಿ ಅವನು. ಅವು ಕದಿಯಂತವಲ್ಲ, ಅವು ಹೇಳ್ಕೊಂಬಿಡ್ತಾವ, ಬಾಯ್ ಬಿಟ್ಬಿಡ್ತಾವ. ಆದ್ರೆ ಯಾರು ಕದ್ದವ್ರು ಯಾರು ಬಿಟ್ಟವ್ರು ಒಂದು ಅರ್ಥ ಆಗ್ತಿಲ್ವಲ್ಲ.
ಅದೇ ಯಾವ ಮುಂಡ್ಯಾರು ಕದ್ದಿರ್ಲಿ ಕಣೆ, ಉದ್ದಾರ ಆಗಕ್ಕಿಲ್ಲ ಅವ್ರು, ಹಾಳಾಗ್ ಹೋಗ್ತಾರ. ಕಷ್ಟಪಟ್ಟು ನೀನು ಕೂಲಿ ಮಾಡ್ಸಿ, ಆ ಇವಾಗ ನೀನು ಕೂಲಿ ಹಾಕ್ ಬಂದು ಅವ್ರ ಸಾಲ ತೀರ್ಸಿದಿ ಪಾಪ. ನಾನು ಗೊತ್ತೈತಿ ಏಟ್ ಮಾಡ್ತಿ ಏಟ್ ಬಿಡ್ತಿ ಅಂತೇಳಿ. ಯಾರ್ ಕದ್ದವ್ರ ಅವ್ರ ಕೈ ಸೇರೋಯ್ತು ಸುಮ್ಕಿರು.
ಹೌದು, ಲಕ್ಷ್ಮಿ ಹೇಳ್ತಿರೋದು ಕರೆ ಐತಿ. ಕದ್ದಿರೋರು ಉದ್ದಾರ ಆಗಕ್ಕಿಲ್ಲ, ಹಾಳಾಗೋಗ್ತಾರಲ್ಲ ಹುಡೀರು. ಹ್ಞೂ, ಉದ್ದಾರ ಆಗ್ತಾರೇನ? ಅವ್ರ ಕೈ ಕಾಲು ಸೇದೋಗಿ ಮೂಲಕ್ ಬೀಳೋದು ಸುಮ್ಮನಿರೆ. ಅಕ್ಕೋ ಕದ್ದವ್ರು ಜಾಮ್ ಜೂಮ್ ಅಂತ ಚೆನ್ನಾಗೇ ಇರ್ತಾರಕ್ಕ ನೋಡಿ ಈಗ. ಹಾಂ, ನನ್ನ ಕ ಶೇಂಗಾ ಇಪ್ಪತ್ತೈದು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ತೀರ್ಸೋಗೈತೆ ಕಣ. ಜಯಮ್ಮ ನೋಡಿದ್ರೆ ಮಾಲೆ ಮಾಡಿಸ್ ಮಡಿಕೊಂಡಾಳ ಮೂವತ್ತೈದು ಸಾವಿರ ರೂಪಾಯಿದು. ನಂಗೆ ಅನುಮಾನ ಬರಕಿಲ್ಲ, ನಂಗೆ ಆಕಿ ಮ್ಯಾಗ ಅನುಮಾನ ಐತಿ, ಯಾರು ಕದ್ದವ್ರ ಅಂತ ಗೊತ್ತಾಗ್ಬೇಕಷ್ಟೇ.
ಅಯ್ಯೋ ಬೆಂಕಿಲತ್ತದು ಅಕ್ಕ, ಜಯಮ್ಮ ದುಹನ್ ಮೇಗಲೆ ನಮ್ದಕ್ಕೆ ಇವತ್ತು ಒಂದು ಗ್ಯಾಪ್ನಾಗೆ ಬಂತು. ಇವತ್ತು ಜಯಮ್ಮ ಅಕ್ಕ ಮನೆಗೆ ಉಳ್ಕೊಂಡಿದ್ದಾರೆ ಅಲ್ಲ, ಇವತ್ತು ಹಂಪಿಗೆ ಹೋಗ್ತಾರೆ ಅವರು.
ಏ ಏ ಪಾತಿ, ನೀನೇನು ಹೇಳ್ತಿದ್ಯಾ? ಅಚ್ಚ ಜಯಮ್ಮ ಯಾಕೆ ಆ, ಹಂಪಿಗೆ ಹೋಗ್ತಾಳೆ ಇವತ್ತು? ಯಾರ ಜೊತೆಗೆ ಹೋಗ್ತಾಳೆ? ನೀನೇನೆ ಇಂಥ ದೊಡ್ಡದು ಬಾಂಬ್ ಹಾಕ್ಬಿಟ್ಟು ಯಾರ ಜೊತೆಗೆ ಹೋಗ್ತಾಳೆ?
ಅಯ್ಯೋ ನಮ್ದಕ್ಕೆ ಹೇಳ್ತಾ ಇರೋದು ನಿಜ ಅದು ಅಕ್ಕ. ನಮ್ದಕ್ಕೆ ನೆನ್ನೆ ನಿಮ್ಮ ಮನೆದು ಹತ್ರ ಅಲ್ಲಿ ಇದ್ರ ಹತ್ರ ಎಲ್ಲಿ ಆ, ನಿಮ್ದು ಸಡ್ಡದ ಪಕ್ಕ ನಿಂತಿದ್ದಿಲ್ಲ, ಅವಾಗ ರಾಜ್ಕುಮಾರದು ಹಣ ಬಂದಿದ್ದಿಲ್ಲ, ಅವನು ಮನೆ ಹಾಳ ಜೊಲ್ಲ ಜೊಲ್ಲ ಅವನಕ್ಕೆ ಹೇಳ್ತಾ ಇದ್ರು ಜಯಮ್ಮ ಹಕ್ಕನ ಪಂಪಿಗೆ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ನಮ್ದಕ್ಕೆ ತುಂಬಾಗೆ ಗಾಬ್ರಿಗೆ ಹಾಕ್ಬಿಡ್ತು, ನಮ್ದಕ್ಕೆ ಗ್ಯಾಪ್ನಾಗೆ ಬರ್ಲಿಲ್ಲ. ಅವಾಗ ಹೇಳೋಣ ಅಂದ್ರೆ ಅದು ಹೊಲ್ದ ಜಯಮದು ಅಕ್ಕ ನಿಮ್ದು ಜೊತೆಗೆ ಇದ್ರು, ಅದಕ್ಕೆ ನಮ್ದಕ್ಕೆ ಹೇಳಿಲ್ಲ. ಇವತ್ತು ಜಯಮದು ಅಕ್ಕ ಮತ್ತೆ ರಾಜ್ಕುಮಾರದು ಹಣ ಹಂಪಿಗೆ ಹೋಗ್ತಾ ಇದ್ದಾರೆ. ಅಲ್ಲ, ಆ ಜೊಲ್ ನನ್ ಮಗನಂತೆ ಜೊತೆ ಈಗೀಗ ಹಂಪಿಯ ಕೆಲ್ಸ ಐತಿ. ಆ ಒಟ್ಟಿಗೆ ನನ್ನ ತಿಂತಾಳೆ, ಬೇರೆ ಏನಾರು ತಿಂತಾಳೆ ಇವಳು ಇಡೀ ಮುಂಡೆ. ಹಂಪಿಗೆ ಎದಕ್ಕೆ ಹೋಯ್ತಾಳಂತ ಅವನ ಜೊತೆಗ? ಅಯ್ಯೋ ಮನೆ ಮುಂಡೆ ಕಂತಕ ಇವಳು. ನಮ್ದಕ್ಕೆ ಗೊತ್ತಿಲ್ಲ ಹಾಕ, ಅವ್ರದಕ್ಕೆ ನೆನೆದು ಮಾತಾಡ್ತಾ ಇದ್ರು, ನಮ್ದಕ್ಕೆ ಹಂಪಿಗೆ ಬನ್ನಿ ನಿಮ್ದಕ್ಕೆ ಮಾತಾಡ್ತೀವಿ ಅಂತ ಹೇಳಿ. ಜಯಮದು ಅಕ್ಕ ಏನೋ ತಪ್ಪು ಮಗೆ ಮಾಡಿದರೆ ನಿಮ್ದಕ್ಕೆ ತಪ್ಪಗೆ ಎಲ್ಲ ನಿಮ್ ಗಂಡದು ಮತ್ತೆ ನಿಮ್ದು ನಾವ್ ಅರ್ಗಿದ್ದು ಎದುರಿಗೆ ಬಿಡ್ತೀವಿ, ಬರ್ತೀರಾ ಬರಲ್ಲ ಅಂತ ಹೇಳ್ತಾ ಇದ್ರು. ಅವ್ರದಕ್ಕೆ ತುಂಬಾಗೆ ಜೊಲಾದು ಇದ್ದಾರೆ ಅವರು. ಅವ್ರದಕ್ಕೆ ಹತ್ರ ಬಿಡಬಾರ್ದು ಜಯಮದು ಅಕ್ಕನ. ಆಮೇಲೆ ಏನಾರು ಮಾಡ್ಬಿಟ್ಟು ಹೆಚ್ಚು ಕಮ್ಮಿಗೆ ಮಾಡ್ಬಿಟ್ರೆ ಮತ್ತೆ ಬೆಂಕಿಲತದ ಮೇಲೆ ಬರುತ್ತೆ. ನಡೀರೆ ನಡೀರೆ, ಎಲ್ಲಾರು ಒಕ್ಕಟ್ಟಾಗಿ ಹೋಗಮ್ಮ ನಡೀರೆ. ಹಂಪಿಗ್ತಾನ ನಡೀರಿ. ಸಿಗಾಕಣ ಸಿಗಾಕಂತಾಳ ಅವನ ಜೊತೆಗಿದ್ರ ನಡೀರಿ. ಎಲ್ಲಿಗೆ ಹೋಗೋಳ ಎಲ್ಲಿ ಬಿಟ್ಟೋಳ ಕಂಡಿಡಿಮಂತ ನಡೀರಿ. ಅವಳೆಲ್ಲ ಅವಳ ಎಲ್ಲಿದ್ರು ಬಿಡೋದ್ ಬೇಡ, ನಡೀರಿ ಓಮ.
ಅಲ್ಲ ಕಣೆ ಲಕ್ಷ್ಮಕ್ಕ, ಇವಾಗ ಹೆಂಗೆ ಹೋಗುದು? ಏ, ಈಗ ಹೂ ಕುಯ್ಯಕ್ ಬಂದು ಹೋದ್ರ ಬೊರಮ್ಮ ಬಿಟ್ಟಾಳೇನ? ಅದಕ್ಕೆ ಆಕ್ರಸ್ ಮಕ್ಕ ಹೋಗಿತ್ತಾಳ. ಸುಮ್ಕ ಕರೆದ್ವ ಬಿಟ್ಟುವ, ನೀವೇ ನಿಂತ ಕೆಲಸ ಮಾಡ್ಬಿಟ್ರಿ ಅಂತೇಳಿ. ಇವಾಗ ಬೇಡ, ಸಂಜೆ ಮ್ಯಾಕ ಹೋಗುಮ ಸುಮ್ಕಿರು. ಅವ್ರು ಸಂಜೆ ಮ್ಯಾಗ ಹೋಗುದು, ಈಟೊತ್ತಿಗೆ ಹೋಗಕ್ಕಿಲ್ಲ ಅವಳು ಲೌಡಿ. ಇವ್ಳು ಗೊತ್ತಲ್ಲ, ಇವರು ಇವಳ ಗಂಡನೂ ಅಟ್ಟಿಯಾಗ ಅವನೇ ಇವತ್ತು ಅಂತಿದ್ಲು ಬೆಂಕಿಲ ತನವ ಬರವತ್ನಾಗ. ಹಂಗಾರ ಸಂಜೆ ಮ್ಯಾಕ ಹೋಗ್ತಾಳೆ, ಸುಮ್ನಿರು.
ಏ ಸಂಜೆ ಕಂಟ ಕಾಯ್ಕೊಂಡ್ ಕುಂದ್ರಕ್ ಆಗಕ್ಕಿಲ್ಲ. ಇವತ್ತು ಬೋರಮ್ಮಂಗ್ ಬೇಕಾದ್ರೆ ನಾನು ಹೇಳ್ತೀನಿ, ಮಧ್ಯಾಹ್ನ ಮ್ಯಾಗ ನಾವು ಬರಕಿಲ್ಲ ಅಂದ್ಬಿಟ್ಟು ಮಧ್ಯಾಹ್ನ ಒಂದ್ ಗಂಟೆಗೆ ಹೊಂಟು ಬಿಡುಮ, ಸರಿ ಏನ? ಮಧ್ಯಾಹ್ನ ಒಂದ್ ಗಂಟೆಗೆ ಹೊಂಟ್ರು ಒಂದು ನೂರ ಐವತ್ತು ರೂಪಾಯಿ ಕೊಡ್ತಾಳ ಬೋರಮ್ಮ. ಹೇಳ್ಬಿಟ್ಟು ಹಿಂಗೈತಿ ಹಿಂಗಿಲ್ಲ ಅನ್ಬಿಟ್ಟು ಹೋಮಂತೆ. ಆಕೆ ಏನು ಹೋಯ್ತೀನಿ ಅಂದ್ರ ಬೇಡ ಅಂತ ಅನ್ನಕ್ಕಿಲ್ಲ. ಆ ಈಗ ನಮ್ಮನೆ ಹಾಳಾಗ್ತೈತಿ ಅಂದ್ರ ಅದ್ ಹೆಂಗ್ ಉಳ್ಸ್ಕೊಂಡ್ಬಿಡುದು? ಹೌದಲ್ವೇ ಬೆಂಕಿಲತನ ಹೇಳ್ತಿರೋದ್ ಕರೆ ಐತಿ ತಾನೆ? ಆ ಜೊಲ್ಲ ಏನ್ ಮಾತಾಡ್ತಾನೆ ಏನ್ ಬಿಡ್ತಾನೆ ಎಲ್ಲ ತಿಳ್ಕೊಂಡ್ರೆ ತಾನೆ ಮುಂದೆ ಹೆಜ್ಜೆ ಇಡಕ್ ಸರಿ ಹೋಗುದು. ಹೌದು ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಹೇಳ್ತಾ ಇರೋದು ಕರೆಗೆ ಇದೆ. ಆ ಬರಮದು ಹಮ್ಮ ಬರ್ಲಿ, ಅದಕ್ಕೆ ಹೇಳ್ಬಿಟ್ಟು ಹೋಗ್ಬಿಡೋಣ, ಎಲ್ಲಾರು ಹಂಪಿದ್ಕೆ ಹೋಗೋಣ. ಅವ್ರದಕ್ಕೆ ಪಕ್ಕ ಸಿಗಾಕೊಂಡೆ ಸಿಗಾಕಂತಾರೆ. ನಮ್ದಕ್ಕೆ ನೆನ್ನೆ ಮಾತಾಡ್ತಾ ಇರ್ಬೇಕಾರೆ ಅವ್ರು ಹೇಳಿದ್ರು.
ಹೌದು ಕಣೆ ಲಕ್ಷ್ಮಿ, ನೀನು ಹೇಳ್ತಿರೋದು ಕರೆ ಐತಿ. ಆ ಈಗ ನಮ್ಮ ಊರಾಗ ಸಮಸ್ಯೆ ಬಂದೈತಂದ್ರೆ ಎಲ್ಲ ಹೆಣ್ಮಕ್ಳು ಒಗ್ಗಟ್ಟಾಗ ನಿಂತ್ಕೊಬೇಕು. ಈಗ ನಮ್ಮ ಮನ್ಯಾಗ ನಮ್ಮ ಗಂಡರಿಗೆ ಏನಾರು ಹೆಚ್ಚು ಕಮ್ಮಿ ಆಯ್ತು ಬಿಡ್ತು ಅಂದ್ರೆ ನೀವು ಹೆಂಗೆ ಬರ್ತೀರಿ? ಹಂಗೆ ನಮ್ಗೆ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನೀವು ಹೆಂಗೆ ಬರ್ತೀರಿ? ಈಗ ಇವಳು ಬೆಂಕಿಲತನ ಸೌತಿ ಹಿಂಗೆ ಮಾಡ್ತಾವಳ ಅಂದ್ರೆ ಯಾರು ಸಹಿಸ್ಕೊಂಡ್ಬಿಡ್ತಾರ? ಬಿಡೋದು ಬೇಡ ಕಣೆ, ಇದೇನಾದ್ರೂ ಆಗಲಿ ಇದಕ್ಕೊಂದು ಪರಿಹಾರ ಕಂಡ್ಕೊಳ್ಳಬೇಕು. ನಡೀರಿ ಓಮ, ಇವತ್ತೆಲ್ಲರೂ ಹಂಪಿಯಾಕ ಓಮ ನಡೀರಿ. ಏ ಅಮ್ಮಣಿರ, ಈಟೊತ್ವ ಮಾಡಿ ಸಾಕು ಬರ್ರಿ, ಬುತ್ತಿ ಹೊತ್ಕೊಂಡ್ ಬಂದೀನಿ, ಊಟ ಮಾಡಿ ಆಮ್ಯಾಗ ಕುಂತ್ಕೊಳ್ಳೋರಂತ ಹೂವ ಕುಯ್ಯಕ ಬರ್ರಿ. ಆಗ್ಲ ಹತ್ತು ಹನ್ನೊಂದು ಗಂಟೆ ಆಯ್ತು, ಈಟೊತ್ಕ ನಾನು ಬರ್ಬೇಕಿತ್ತು. ನಮ್ಮ ಆಯಪ್ಪ ಏನೋ ಬಾಳೆಹಣ್ಣು ತಕೊಡ್ತೀನಿ ಎಲ್ಲರಿಗೂ, ನಮ್ಮ ಬಾಳೆಹಣ್ಣು ತಗೊಂಡು ಕೊಡು, ಬಿಸ್ಲಾಗ ಕೆಲಸ ಮಾಡಿರ್ತಾರ ಪಾಪ ಅಂತಂದ. ಬಾಳೆಹಣ್ಣು ಅದು ಎಲ್ಲ ಇಸ್ಕೊಂಬರೋದ್ರೊಳಗೆ ಲೇಟ್ ಆಗ್ಬಿಡ್ತು, ಬರ್ರಿ ಊಟ ಮಾಡೋರಂತ. ಎದಕ್ಕ ಲಕ್ಷ್ಮಿ ಕೆಂಗಣ್ಣಿಂದ ಹಿಂಗ್ ನೋಡ್ತಿದ್ದೆ? ಹೊಟ್ಟೆ ಭಾಳ ಹಸ್ಬಿಡ್ತೀನಿ ನಿನ್ಗ, ಹಿಂಗ ಊರು ಊರ್ನ ನೋಡ್ತಿದ್ದಿ? ಅಯ್ಯೋ ಬಾರೆ ನಮ್ಮ ತಾಯಿ, ಮೊದಲು ನಿನ್ಗ ಇಟ್ಕೊಡ್ತೀನಿ ಬಾ, ಹಿಂಗ್ ನೋಡ್ಬೇಡ ನನ್ಗೆ ಭಯ ಆಕತ್ತವ, ನೀನೇ ಹಿಂಗ್ ನೋಡ್ತಿ?
ಅಯ್ಯೋ ಮುದ್ಕಿ, ನಾನು ನಿನ್ನೆಲ್ಲ ನೋಡ್ತಿದ್ದು ಕಣ. ನಾವು ಇವತ್ತು ಮಧ್ಯಾಹ್ನಕ್ಕ ಹೊಂಟ್ತೀವಿ, ಇವತ್ತು ಒಂದ್ ಗಂಟೆಗೆ ಹೋಗ್ತೀವಿ. ನೂರೈವತ್ತು ರೂಪಾಯಿನ ಕೊಡು ಕೂಲಿಯ. ನಾವ್ ಇವತ್ತು ಒಂದ್ ಗಂಟೆಗೆ ಹೋಯ್ತೀವಿ ಕಣ. ಇವತ್ತು ಸ್ವಲ್ಪ ಕೆಲ್ಸ ಐತಿ ಎಲ್ಲಾರ್ಗು.
ಅಲ್ಲ ಕಣಮಿ, ನಿಂಗೆ ನಮಗೆ ಕೆಲಸ ಐತಿ, ನನಗೂ ಹೇಳ್ದಂತ ಹೋಗುವಂಥದ್ದು ನಿನ್ಗೇನೈತಿ? ಏನಂತ ಕೆಲಸ ನಿನ್ಗ?
ಮುತ್ಕಮ್ಮನ ಜೊತೆಗೆ ಮುಚ್ಚಿಡುವಂತದ್ ಏನೈತಿ? ಹಾ ಜಯಮ್ಮಕ್ಕನ ಇವನು ಯಾರಪ್ಪ ರಾಜ್ಕುಮಾರ ಜೊಲ್ಲ ಜೊಲ್ಲ ಆ ಪಾರ್ವತಮ್ಮನ ನೋಡಿ ತಾನೇ ನಾವು ಮನೆ ಬಾಡಿಗೆ ಕೊಡ್ಸಿದ್ದು. ಹಾ ಇವಾಗ ನೋಡಿದ್ರ ಜಯಮ್ಮನ್ನ ಹಂಪಿಗ್ ಕರ್ದವನಂತ ಇವತ್ತು. ಎದಕ್ ಕರ್ದವನ ಎದಕ್ ಬಿಟ್ಟವನ ಜೊಲ್ ನನ್ ಮಗ. ಅದಕ್ಕೆ ಎಲ್ಲಾರು ಹೋಮ ಅಂತ ತಿಳ್ಕೊಂಡಿವಿ. ಆ ಈಗ ಬಂದು ಪಾತಿ ಹಂಗ ಅಂದ್ಲು, ಇಲ್ಲ ಕಣಕ ಹಿಂಗ ಹೋಗ್ತಾವ್ರ ಹಂಪಿ ಅಕ್ಕ ಅಂತೇಳಿ. ಅದಕ್ಕೆ ಆ ಲೌಡಿ ಮುಂಡರು ಎಲ್ಲೋಯ್ತಾರ ಎಲ್ ಬಿಡ್ತಾರ ಎಲ್ಲ ತಿಳ್ಕೊಂಬೇಕಲ್ಲ ಎದಕ್ಕ ಅಂತೇಳಿ ಮಾಡ್ತೀನಿ ಒಂಚೂರು ಅವ್ರ್ಗ.
ಹೌದೇನಾ? ಇವಳು ಕೆಟ್ಟಿರ್ತಲೋಡಿ ಮುಂಡಿಯಾಗಳೇನ? ಬುಡಕ್ ಹೋಗ್ಬೇಡ, ಹೋಗು, ನಾನೇನು ಹೋಗ್ಬೇಡ ಅಂತ ಅನ್ನಕ್ಕಿಲ್ಲ ಕಣ, ಹೋಗು, ಹೋಗಿ ಸರಿಯಾಗಿ ಕಪ್ ಕಪ್ಪಲ್ಕ ಉಯ್ಯಿ ಅವಳ್ಗ. ಓ ಅವನ ಜೊತೆಗೆ ಹೋಗುವಂಥದ್ದು ಏನಿತ್ತು? ಹಾಂ, ಮನ್ಯಾಗ ಗಂಡನ ಇಟ್ಕೊಂಡು. ಸರಿ ಬರ್ರಿ, ಇವಾಗ ಉಣ್ಕೊಂಬರ್ರಿ ಊಟವ, ಬೇಕಾರ ಒಂದು ಗಂಟೆಗೆ ಹೋಗೋರಂತ.
ಅಯ್ಯೋ ಬಾಳ್ ಒಳ್ಳೆಯವಳಲ್ಲ ಅವಳು. ಈಗೀಗ ಯಾಕೋ ಬಾಳ್ ದರಿದ್ರ ಬುದ್ಧಿ ಕಲಿತಾವಳ. ರಾಜ್ಕುಮಾರಪ್ಪನ ಜೊತೆ ಮೂರೊತ್ತು ನಿಂತಿರ್ತಾಳ. ಅದು ಅಲ್ದ ರೋಣಿ ಅಕ್ಕ ಬಾಳ್ ಓಡಾಡ್ತಾನ ಈಗ ಅವನು. ಹಾ ಬಾರಿ ಕೆಟ್ಟ ನಡಕ್ ನನ್ ಮಗ ಅವನ. ಅವಳ್ಗ ಬುದ್ಧಿ ತಿಳಿಸಿ ಹೇಳ್ಬೇಕು. ಈಗ ನಮ್ಮನೆ ಹೆಣ್ಮಕ್ಳು ಹಿಂಗೆ ಹದ್ಗೆಡ್ತಾವ್ರ ಅಂದ್ರ ಮಂದಿ ನೋಡ ಆಡ್ಕೊಂಡ್ ನಗಿತಾರ. ಅದ್ರ ಬದಲು ನಾವ ಎಲ್ಲ ಸರಿ ಮಾಡ್ಬೇಕು ತಾನ. ನಡಿ ಈಗ ಅಲ್ಲಿ ಇದ್ರ ಹತ್ರಕ್ಕೆ ಕೆರೆ ಹತ್ರಕ್ಕೆ ನಡಿ. ಅಲ್ಲಿ ಕೆರೆ ಐತಲ್ಲ, ಅಲ್ಗ ಊಟ ಮಾಡಕ್ ಹೋಮ್ ಅಂತ ಎಲ್ಲಾರು ಬರ್ರೆ.
ಏ ಲಕ್ಷ್ಮಿ, ಒಂದಿನದ ಕೂಲಿ ಮುನ್ನೂರು ರೂಪಾಯಿನ ಕೊಡ್ತೀನಿ, ಇದು ಇನ್ನೂರ ಐವತ್ತು ರೂಪಾಯಿನ ಕೊಡ್ತೀನಿ ನಾನು. ಹೋಗ್ರಿ, ಹೋಗಿ ಬರೋರಿ, ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಿ? ಒಂದು ಗಂಟೆ ಗಂಟೆ ಮಾಡೋರಿ ನೀವು. ನಿಮ್ಮಂಥ ಕೂಲಿ ಹೆಂಗಸ್ರು ನಮ್ಗೆ ಸಿಗದ ಹೆಚ್ಚೈತಿ. ಹಾಂ, ಅದ್ರಾಗ ಬೇರೆ ನೀವು ಮನ್ಯಾಗ ಇನ್ನು ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ಹೂವು ಎಲ್ಲ ಕುಯ್ದು ಹಾಂ ಬಿಡಿಸ್ಕೊಟ್ಟು ಹೋಗ್ತೀರಿ ನಮ್ಗೆ ಒಂದೊಂದು ಕವರ್ ತುಂಬ. ಹಾಂ, ಮಂದಿ ಹೆಣ್ಮಕ್ಳಾದ್ರ ಅಯ್ಯೋ ನನ್ಗೆ ಅದು ನೋವು ಇದು ನೋವು ನಂಗೆ ಬೊಕ್ಕಾಗಿಲ್ಲ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಅಲ್ಲೆಲ್ಲ ಕುಂದಿರ್ತಾರೆ. ನೀನು ಹಂಗಲ್ಲ, ಎಲ್ಲ ಬೇಸು ಹೂವು ಎಲ್ಲ ಬಿಡಿಸ್ಕೊಟ್ಟು ಮಾಡ್ತೀನಿ, ನಿಂಗೆ ಎರಡು ನೂರ ಐವತ್ತು ಕೊಡ್ತೀನಿ ಎಲ್ಲರಿಗೂ. ಹೋಗಿ ಬರೋರಿ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀರಿ?
ಸರಿ ನಡಿ ನಡಿ ಹಂಗೆ ಓ ನಡಿ, ಊಟ ಇಟ್ಕೊಟ್ಬಿಡುವ ನಮ್ಗ. ನಾವು ತಿಂದು ಇನ್ನೊಂದ್ ಅರ್ಧ ತಾಸು ಹೂವ ಕುಯ್ದು ನಾವು ಹೋಗ್ತೀವಿ ಬೇಗ ಬೇಗ. ಅವಳು ಹಂಪಿಗೆ ಹೋಗ್ಬಿಟ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ. ಇವ್ರ ಗಂಡ ಮಧ್ಯಾಹ್ನದವರೆಗೂ ಇರ್ತಾನಂತ ಇವತ್ತು ಸಂಜೆವರೆಗೂ. ಒಟ್ನಾಗ ನಾಲ್ಕು ಗಂಟೆ ಒಳಗೆ ಹೋಯ್ತಾಳ. ಹಾ, ಇವಳನ್ನ ಬೆಂಕಿಲತನ ನಮ್ಮ ಮನೆಗೆ ಕರ್ಕೊಂಡೋಗಿ ಮೊಕ ಕೈ ಕಾಲು ತೊಳ್ಕೊಂಡು ನಾವು ರೆಡಿಯಾಗಿ ಹಂಪಿಯಕ್ಕೆ ಹೋಗ್ತೀವಿ. ಏನ್ ಮಾಡ್ತಾರೆ ಏನ್ ಬಿಡ್ತಾರೆ ಎಲ್ಲ ಗೊತ್ತಾಗ್ತವ.
ಹ್ಞೂ ಸರಿ ಬರ್ರಿ ಅಮ್ಮಣಿರ, ಅಲ್ಲಿ ಊಟಕ್ಕೆ ಇಟ್ಕೊಡ್ತೀನಿ ಬರ್ರಿ.
ಏ ಬರ್ರಿ ಎಲ್ಲಾರು ಹೋಗುವಂತ ಬರ್ರಿ, ಊಟ ಮಾಡ್ಕೊಂಡು ಪಟ ಪಟ ಹೋಗುವಂತ. ನಮಗೂ ಭಾಳ ಟೈಮ್ ಆಗ್ಬಿಡುತ್ತಾ, ಏಟೊತ್ತು ಅಂತ ಅಲ್ಲ ನಿಂತ್ಕೊಳಕ್ಕಾಗುತ್ತಾ? ಹಾ, ಅವಳು ಹಿಂಗ್ ಮಾಡ್ತಾಳ ಕೆಲ್ಸ ಅಂದಾಗ ನಾವು ಓಲಾಗಬೇಕು. ನಡೀರಿ ನಡೀರಿ ನಡೀರಿ, ಇವತ್ತು ಜಯಮ್ಮಂಗ ಬುನಾದಿ ಬಿಡ್ಸಮ್ಮ ನಡೀರಿ. ಅವಳ ಜೀವನದಾಗ ಹುಟ್ಟಿರ್ಬಾರ್ದು, ಎದಕ್ಕಾರು ಹುಟ್ಟ ಅನ್ಬೇಕು, ಆ ತರ ಬುದ್ಧಿ ಕಲ್ಸಮ್ಮ ನಡೀರಿ. ಇವತ್ತ ಐತಿ ಜಯಮ್ಮಂಗ.
ನಡಿ ಲಕ್ಷ್ಮಿ, ಈಟ್ ಮಾಡ್ತಾಳೆ ಒಬ್ರಿಗನೇ ಅಂದ್ರೆ ಆಕಿ ಉಳಿಬಾರ್ದಮ್ಮ, ಏನು ಮಾಡ್ಬೇಕು ಮಾಡಮ್ಮ ನಡಿ. ಹಾಂ, ಅವಳ ಗಂಡಂಗ ಅವಳನ್ನ ಕರ್ಕೋಮ್ಮ ರೆಡ್ಡಿನೂ ಅವನ ಸರಿ ಚಪ್ಪಲ್ ರಿಮಟ್ ಕೊಡಿಯಾಕ ಅವ್ರಿಬ್ರಿಗೂ ಅವನ ಸರಿ ನಡಿ ಓಮಂತ.
ಹ್ಞೂ ಕಣ ಬೆಂಕಿಲತ, ಹಾ ಬಾವನ್ನ ಕರ್ಕೊಂಡು ಹೋದ್ರೆ ಹೆಂಗಿರುತ್ತೆ ಹೇಳು? ಕರ್ಕೊಂಡಮ್ಮ ನಡಿ, ಬಾವನ್ನ ಕರ್ಕೊಂಡು ಹೋದ್ರೆ ಸರಿಯಾಗಿ ಹೊಡಿತಾರ, ಅವರ ಬುದ್ಧಿ ಕಲಿಸ್ತಾರ ಅವ್ರಗ.
ಅಯ್ಯೋ ಬೇಡ ಕನಕ, ನಮಗ್ ತಿಳ್ಕಲ್ದಂಗ ಅವ್ರಿಗೆ ಹೇಳಕ್ ಹೋದ್ರ ಭಾಳ ಕಷ್ಟ ಆಗುತ್ತಾ. ಎದಕ್ಕೆ ಹೋಯ್ತ್ರಿ ಎದಕ್ಕೆ ಮಾಡ್ತೀರಿ ಇಂಥವೆಲ್ಲ ಮಾಡಬೇಡ್ರಿ ಅಂತ ಬೈತಾರ. ಕ ಅದೇನೋ ಅಂತಾರಲ್ಲ ಕಣ್ಣಾರ ಕಂಡ್ರೆ ಪ್ರಮಾಣಿಸಿ ನೋಡು ಅನ್ನೋ ಬುದ್ಧಿ ಅವ್ರದ್ದು. ಸುಮ್ಕ ನಡೀರಿ, ಅದೇನಾಗುತ್ತೆ ಏನು ಬಿಡುತ್ತಾ ಫಸ್ಟ್ ನಾವು ನೋಡ್ಕೊಂಬರು, ಮಾಮ್ಯಾಗ ನಮ್ಮ ಹೈಪಂಗೆ ಹೇಳಿದ್ರಾಯ್ತು.
ನಮ್ದಕ್ಕೆ ನಮ್ದು ಊರು ಹೆಣ್ಮಕ್ಳು ಅಂದ್ರೆ ತುಂಬಾನೇ ಇಷ್ಟ. ಎಲ್ಲಾರು ಒಟ್ಟಿಗೆ ಇರ್ತೀವಿ, ಒಟ್ಟಿಗೆ ಮಾತಾಡ್ತೀವಿ, ಒಟ್ಟಿಗೆ ಇದ್ರದ್ದು ಮಾಡ್ತೀವಿ, ಆ ಪಾರ್ಟಿದು ಹವು ಇವು ಎಲ್ಲ. ನಮ್ದಕ್ಕೆ ಎಲ್ಲಾರು ಹೋಗ್ಬೇಕು ಅಂದ್ರೆ ಒಟ್ಟಿಗೆ ಹೋಗ್ತೀವಿ, ಒಬ್ರದ್ದು ಸಪೋರ್ಟ್ಗೆ ಒಬ್ರು ನಿಲ್ತೀವಿ. ನಮ್ದು ಅದಕ್ಕೆ ತುಂಬಾನೇ ಇಷ್ಟ ಆತ ನಿಮ್ಮದು ಹೋಕೆ ಊರು ಅಂದ್ರೆ. ಅಲ್ಲ ಗಣಪತಿ ಮಾವ ಹೋಗ್ಬೇಕಾರೆ ಏನ್ ಹತ್ಕೊಂಡು ಹೋಗ್ತೀವಿ ಹೇಳು? ಇವತ್ತಿರುತ್ತೆ ಜೀವನ, ನಾಳೆ ಹೋಗುತ್ತೆ. ಇರೋದ್ರಾಗಿದ್ದದ್ದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇವತ್ತಿದ್ದವ್ರು ನಾಳೆ ಇರಕ್ಕಿಲ್ಲ. ಎಲ್ಲರ ಜೊತೆಗೂ ಅನನ್ಯವಾಗಿರ್ಬೇಕು ಹೆಂಗಸ್ರು. ಸುಮ್ಕ ಜಗಳ ಮಾಡ್ಕೊಳ್ಳೋದು, ಬಿಡೋದು, ಮೂತಿ ತಿರುಗಿಸೋದು, ಮೂತಿ ಒರ್ಗಿಸೋದು ಇಂಥವೆಲ್ಲ ಮಾಡಬಾರ್ದು. ಬಾ ಬಾ.
ಏ ಬರ್ರಮ್ಯ ಮಣಿರ, ಒಂದು ಹೊರಗ ಹೋಗ್ತೀನಂತೀರಿ, ಒಟ್ಟು ಊಟ ಉಣ್ ಬರ್ರಿ. ನೀವು ಹೋಗೋದು ಏಟತ್ಕರ್ ಹೋಗ್ರಿ, ಬೇಕಾದ್ರೆ ಉಣ್ಕಂಡ್ ಹೋರಿ, ಒಟ್ಟಸ್ಕೊಂಡ್ ಹೋಗ್ಬೇಡ್ರಿ ಬರ್ರಿ.
ಅಯ್ಯೋ ಬರ್ರಿ ಬರ್ರಿ, ಬೌರಮ್ಮ ಬೈಯಕತ್ತಾಳ ಬರ್ರಿ. ಫಸ್ಟ್ ಹೋಗಿ ಊಟ ಮಾಡಮಂತ ಬರ್ರಿ. ಅವಾಗ ಬೋರೆ ಹಿಂಗ ಹೇಳಿ ಉಗಿಸ್ತಾಳ, ಊಟನ ತಿಂದಂಗ ಹೋದ್ರು ಬಿಟ್ರು ಹಂಗ ಹಿಂಗ ಅಂತೇಳಿ. ಆ ಬೋರೆ ಏನೋ ಮೊದ್ಲಾಗ ಬೈತಾನ, ಊಟ ತಿಂದೋಗಕ್ಕಿಲ್ವ ಮಣಿರ ಹಂಗ ಹಿಂಗ ಅಂತೇಳಿ. ನಡೀರಿ ನಡೀರಿ ಒಮ್ಮ.
ಎತ್ಕೊಳ್ರಿ ಮಣ್ಣಿ ತಟ್ಟೆನ ಎತ್ಕೊಂಡು ಊಟ ಮಾಡ್ರಿ ಪಟ ಪಟ. ರೊಟ್ಟಿನೂ ಚೋಳಕಾಯಿ ಪಲ್ಯನ ತಂದಿನಿ, ಬೇಗ ಬೇಗ ತಿನ್ಕೊಳ್ರಿ. ಅಯ್ಯೋ ನಂಗಂತೂ ನೀನು ಮಾಡ್ರೆ ಅಡುಗೆ ಅಂದ್ರೆ ಭಾಳ ಇಷ್ಟ ನೋಡ್ಬೋರಮ್ಮ. ಅದಕ್ಕೆ ನಾನು ನಿಮ್ಮ ಹೊಲಕ್ಕೆ ಭಾಳ ಬರೋದು ಯಾಕೆ ಹೇಳು? ಬೇರೆ ಹೊಲಕ್ಕಾದ್ರೆ ನಾವಾ ಬುತ್ತಿ ತಗೊಂಡು ಹೋಗ್ಬೇಕಾದ್ರೆ ನಿನ್ನ ಹೊಲಕ್ಕೆ ಹಂಗಲ್ಲ, ನೀನ ಬುತ್ತಿ ತಗೊಂಬರ್ತೀಯ ಎಲ್ಲರಿಗೂ. ಅದಕ್ಕೆ ನಿನ್ನ ಅಂದ್ರೆ ಭಾಳ ಇಷ್ಟ ಆಗೋದು ನೋಡಿ ಎಲ್ಲರಿಗೂ. ಅಯ್ಯೋ ತಿನ್ರಮ್ಮಿ ತಿನ್ರಿ ಬೇಗ ಬೇಗ. ಹಾಂ, ಮ ಸಂಜೆಗೆ ಮಧ್ಯಾಹ್ನಕ್ಕೆ ಬೇರೆ ಹೋಗ್ಬೇಕಂತೀರಿ, ಬೇಗ ಬೇಗ ತಿನ್ಕೊಂಡು ಇನ್ನೊಂದು ಸಾಕು ಇದ್ಬಿಟ್ಟು ಹೋರಿ ಸಾಕು. ನಾನು ಇನ್ನು ಎರಡು ನೂರೈವತ್ತು ರೂಪಾಯಿ ಈಗ ಹೋಗೋ ಟೈಮಾಗ ಕೊಡ್ತೀನಿ ನಿಮ್ಗೆ, ಸರಿ ಏನಾ? ಹಾ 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 ರೊಟ್ಟಿ ಭಾಳ ಚಲೋ ಐತಿ ಕಣ ಮುದ್ಕಿ, ಭಾಳ ಚಲೋ ಮಾಡಿದಿ ಕಣ, ಚಂದ ಐತಿ. ತಿಂತಾ ಇದ್ರ ಇನ್ನ ತಿನ್ಬೇಕು ತಿನ್ಬೇಕು ಅನ್ಸುತ್ತ.
ನಮ್ದಕ್ಕೂ ಅಷ್ಟೇ, ಇವ್ರದಕ್ಕೆ ಹೊಲ್ದಕ್ಕೆ ಬರೋದು, ಇವ್ರದಕ್ಕೆ ರೊಟ್ಟಿಗೆ ಮತ್ತೆ ಚೊಳಕಾಯಿ ಪಲ್ಯಗೆ ತುಂಬಾನೇ ಪ್ಯಾರ್ಗೆ ಮಾಡ್ಬಿಡ್ತಾರೆ. ಅದಕ್ಕೆ ನಮ್ದಕ್ಕೆ ಇವ್ರದಕ್ಕೆ ಅಡುಗೆ ಅಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ನಮ್ದಕ್ಕೆ ಬೇಗನೆ ಬಂದ್ಬಿಡ್ತೀವಿ ಇವ್ರದಕ್ಕೆ ಊಟ ಮಾಡಕ್ಕೆ. ಇವ್ರದಕ್ಕೆ ಹೊಲ್ದಾಗೆ ನಂಗೆ ತುಂಬಾನೇ ಇಷ್ಟ. ಅದ್ರಾಗೂ ಈ ಕೆರೆ ಹತ್ರ ಕುತ್ಕೊಂಡು ಊಟದ ಮಾಡೋದು ತುಂಬಾನೇ ಇಷ್ಟ ನನ್ಗೆ. ನೋಡಿದ್ರಲ್ಲ ವೀಕ್ಷಕರೇ, ನಾನೇನೋ ಹುಷಾರಾಗಿವ್ನಿ ಈಗ. ಹಾ, ಈಗ ಏಳು ಬೆಂಕಿಲ ತೊರೆದು ಶೇಂಗಾ ಕಡಲೆಕಾಯಿ ಮೂಟೆ ಯಾರು ಕದ್ದವ್ರ ಅಂತ ಅದನ್ನು ಕಂಡುಹಿಡಿತೀನಿ. ಮತ್ತ ಜಯ ಮತ್ಗೆ ಯಾಕ ಜಯಮ್ಮ ಯಾಕ ಇವ್ರ ಜೊತೆಗೆ ಹೋಗೋಳ, ರಾಜ್ಕುಮಾರಪ್ಪನ ಸಹವಾಸ ಮಾಡೋಣ ಅಂದ್ಬಿಟ್ಟು ಅದನ್ನ ಕಂಡಿಡಿತೀವಿ. ಇವತ್ತು ಹಂಪಿಗೆ ಹೋಗ್ತಾರಂತ, ಎಲ್ಲೋದ್ರು ಬಿಡಕ್ಕಿಲ್ಲ ಅವ್ರನ್ನ, ಕಂಡಿಡ್ದಾ ಹಿಡಿತೀವಿ, ನಾವು ಹೋಗ್ತೀವಿ. ಇವತ್ತು ಹಂಗ ವೇಟ್ ಮಾಡ್ತಾ ಇರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲರಿಗೂ thank you so much.